ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಮೂವತ್ನಾಲ್ಕು. ಯಾರೋ ಗೊತ್ತಿಲ್ಲದ ಸ್ಟ್ರೇಂಜರ್ಸ್ನಿಂದ ದುಷ್ಯಂತ್ನನ್ನ ಕಾಪಾಡಿದ್ಲು ಧೃತಿ. ತನಗೇನಾದರೂ ಪರವಾಗಿಲ್ಲ, ದುಷ್ಯಂತ್ ಸರ್ ನನ್ನ ಕಾಪಾಡ್ಕೊಳ್ಳೋದು ನನ್ನ ಕರ್ತವ್ಯ ಅಂದ್ಕೊಂಡ ಧೃತಿ ತನ್ನ ಗಂಡನಿಗೆ ಬೀಳಬೇಕಾದ ಪೆಟ್ಟುಗಳನ್ನು ಅವಳೇ ತಿಂದಿದ್ಲು. ವಾಕರಿಕೆ ಬರೋ ಥರ ವಾಸನೆ ಅವಳ ದೇಹದಿಂದ ಬರ್ತಿತ್ತು. ಸರ್, ನೀವು ಮನೆಗೆ ಹೋಗಿ, ನಾನು ಆಟೋ ಮಾಡ್ಕೊಂಡು ಬರ್ತೀನಿ. ನನ್ನ ದೇಹದಿಂದ ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ ಸರ್. ನೀವು ದೊಡ್ಡ ಬಿಸ್ನೆಸ್ ಮ್ಯಾನ್, ನಿಮ್ಮ ದುಬಾರಿ ಕಾರಲ್ಲಿ ನಾನು ಬರೋಕೆ ಆಗೋದಿಲ್ಲ ಅಂತ ಹೇಳಿದ್ಲು ಧೃತಿ. ದುಷ್ಯಂತ್ಗೆ ಅವಳು ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅಂತ ಅರಿತು ಅವಳನ್ನು ಮೇಲಿಂದ ಕೆಳಗಡೆ ಒಮ್ಮೆ ನೋಡ್ದ. ಪರವಾಗಿಲ್ಲ ಬಾ ಅಂತ ಸರ್ದ. ಅವನ ಪಕ್ಕಾನೇ ಅವಳು ಕೂತ್ಲು. ಅವಳನ್ನ ಒಮ್ಮೆ ನೋಡಿದ ದುಷ್ಯಂತ್ ಓ ಮೈ ಗಾಡ್ ಅಂತ ಉದ್ಗರಿಸ್ದ. ಗಾಡಿ ಓಡಿಸ್ತಾ ಇದ್ದ ಡ್ರೈವರ್ ಕೂಡ ಕಾರ್ಗೆ ಬ್ರೇಕ್ ಹಾಕಿ ಧೃತಿ ಕಡೆ ನೋಡ್ದ. ಆದರೆ ಅವರಿಬ್ಬರ ನೋಟ ಧೃತಿಗೆ ಇರುಸು ಮುರುಸು ಆಗ್ತಿತ್ತು. ಯಾಕೆ ಇವರಿಬ್ಬರು ಹೀಗೆ ನಾನು ನೋಡ್ತಾ ಇದ್ದಾರೆ? ನಾನು ಗಲೀಜಾಗಿದ್ದೀನಿ, ಆಟೋದಲ್ಲಿ ಹೋಗ್ತೀನಿ ಅಂದರೂ ಪರವಾಗಿಲ್ಲ ಅಂತ ನನ್ನನ್ನು ಕಾರಲ್ಲಿ ಕೂರಿಸ್ಕೊಂಡು ಈಗ ಈ ರೀತಿ ನೋಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ಕೊಳೆ ಬಟ್ಟೆ ನೋಡ್ಕೊಂಡ್ಲು ಧೃತಿ. ಇದೇನು ಮಾಡಿದೆ ಧೃತಿ ಕೇಳ್ದ ದುಷ್ಯಂತ್. ಸರ್, ನಾನೇನು ಮಾಡಿದೆ ಅಂತ ಸಪ್ಪೆ ಆಗಿ ಕೇಳಿದ್ಲು ಅವಳು. ನೀನು ಒದ್ದೆ ಆಗಿದೀಯಾ, ನಿಂಗೆ ಚಳಿ ಆಗುತ್ತೆ ಅಂತ ನನ್ನ ಕೋಟನ್ನು ಕೊಟ್ಟರೆ ನೀನು ಅದನ್ನು ಸೀಟಿಗೆ ಹಾಕ್ಕೊಂಡು ಕೂತಿದ್ದೀಯಲ್ಲ, ಆ ಕೋಟ್ನ ನನ್ನಮ್ಮ ಪ್ರೀತಿಯಿಂದ ತಕ್ಕೊಟ್ಟಿದ್ದು ಹೇಳ್ದ ದುಷ್ಯಂತ್. ಡ್ರೈವರ್ ಈ ಮಾತು ನನಗಲ್ಲ ಅಂತ ಅಂದ್ಕೊಂಡು ಕಾರ್ ಸ್ಟಾರ್ಟ್ ಮಾಡ್ದ. ಓಹ್, ಇದೇನು ಮಾಡಿದೆ ನಾನು ಅಂತ ಅಂದ್ಕೊಂಡ ಧೃತಿ ತನ್ನ ಮೇಲೆ ತಾನೇ ಬೇಸರ ಮಾಡ್ಕೊಂಡೋಳು ತಲೆ ತಗ್ಸಿದ್ಲು. ನನ್ನಮ್ಮ ಕೊಟ್ಟ ಗಿಫ್ಟ್ನ ಸೇಫಾಗಿ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳ್ದ ದುಷ್ಯಂತ್. ಈಗ ಮತ್ತಷ್ಟು ಬೇಜಾರಾಯಿತು ಧೃತಿಗೆ. ಸಣ್ಣ ಧ್ವನಿಯಲ್ಲಿ, ಸಾರಿ ಸರ್, ಕಾರಿನ ಸೀಟ್ ಹಾಳಾಗತ್ತೆ ಅಂತ ನಾನು ಸೀಟಿಗೆ ಹಾಕ್ಕೊಂಡು ಕೂತ್ಕೊಂಡೆ ಅಂತ ಹೇಳಿದ್ಲು. ಅವಳ ಮಾತಿಗೆ ಏನೊಂದು ಹೇಳೋಕ್ಕಾಗದೆ ಸಣ್ಣಗೆ ನಕ್ಕ ದುಷ್ಯಂತ್. ಅಪರೂಪದಲ್ಲೇ ಅಪರೂಪದ ನಗು. ಅವನ ನಗುಮುಖವನ್ನು ನೋಡಿದ ಧೃತಿ ಮನಸ್ಸಲ್ಲಿ ಏನೋ ಒಂಥರ ತಂಪೆರೆದ ಹಾಗಾಯಿತು ಅವಳಿಗೆ. ಇವತ್ತು ಧೃತಿ ಕಾಪಾಡಿದ ರೀತಿಗೆ ದುಷ್ಯಂತ್ ಆಶ್ಚರ್ಯವಾಗಿದ್ದ. ಅವಳು ಇಷ್ಟು ಗಟ್ಟಿ ರೀತಿಯಾಗಿರಬಹುದು ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ಅಷ್ಟೊಂದು ದಾಂಡಿಗರು ಇದ್ರೂ ನನ್ನ ಮೈಯನ್ನು ಮುಟ್ಟೋಕೆ ಬಿಡಲಿಲ್ಲ ಇವಳು. ಯಾವಾಗಲೂ ನನ್ನ ಹತ್ರ ಬೈಸ್ಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇದ್ದ ಅಳುಮುಂಜಿನ ಇವಳು ಅಂತ ಅನಿಸಿತ್ತು ಅವನಿಗೆ. ಸರ್, ಇವತ್ತು ಹಾಸ್ಪಿಟಲ್ನಲ್ಲಿ ನಿಮ್ಮನ್ನು ಅಟ್ಯಾಕ್ ಮಾಡಿದವ್ರು ಯಾರು ಕೇಳಿದ್ಲು ಧೃತಿ. ಇದೇ ವಿಷಯವಾಗಿ ವಾಸ್ತವಕ್ಕೆ ಬಂದ ದುಷ್ಯಂತ್, ಡ್ರೈವರ್ ಕಾರನ್ನು ಸ್ಟೇಷನ್ ಕಡೆ ತಿರುಗಿಸು, ಅವರೆಲ್ಲ ಯಾರು ಅಂತ ನನಗೂ ಗೊತ್ತಾಗಬೇಕು, ನಾನು ಯಾರು, ನನ್ನ ಪವರ್ ಏನು ಅಂತ ಆ ದಾಂಡಿಗರಿಗೆ ತೋರಿಸ್ತೀನಿ ಹೇಳ್ದ ದುಷ್ಯಂತ್. ಅವನ ಮಾತಲ್ಲಿ ಮತ್ತದೇ ಮೊದಲಿನ ಅಹಂಕಾರ ತುಂಬಿತ್ತು.
ಆಗ ಡ್ರೈವರ್, ಸರ್ ನೀವು ಮೊದಲೇ ಸುಸ್ತಾಗಿದ್ದೀರಾ ಅನ್ಸುತ್ತೆ, ನಿಮ್ಮನ್ನು ಮನೆಗೆ ಬಿಟ್ಟು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನೀವು ಜಸ್ಟ್ ಒಂದು ಫೋನ್ ಕಾಲ್ ಮಾಡಿ ಹೇಳಿದ್ರೆ ಸಾಕು ಅಂತ ಹೇಳ್ದ ಡ್ರೈವರ್. ಅಷ್ಟರಲ್ಲಿ ಕಾರ್ ರಾಜವಂಶಿ ಬಂಗ್ಲೆ ರೀಚ್ ಆಗಿತ್ತು. ಕಾರಿಂದ ಇಳಿದ ಧೃತಿ ತಕ್ಷಣವೇ ತನ್ನ ರೂಮ್ಗೆ ಸ್ನಾನದ ಮನೆಗೆ ಓಡ್ ಹೋದ್ಲು. ಅವಳ ಮೈ ಮೇಲಿನ ವಾಸನೆ ಅವಳಿಗೆ ಹೇಸಿಗೆ ಹುಟ್ಟಿಸುವಂತಿತ್ತು. ಪದೇ ಪದೇ ಸೋಪ್, ಶಾಂಪೂ, ಶವರ್ ಜೆಲ್ ಎಲ್ಲವನ್ನ ಹಾಕಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ತೊಳಿತಾ ಇದ್ಲು. ಅವಳ ಮೈಯಿಂದ ರಕ್ತ ಆಚೆ ಬರೋದೊಂದೇ ಬಾಕಿ, ಅಷ್ಟು ಜೋರಾಗಿ ಉಜ್ಜಿ ಸ್ನಾನ ಮಾಡ್ತಾ ಇದ್ಲು ಧೃತಿ. ಪಾಪದ ಹುಡುಗಿ ತನ್ನ ಗಂಡನನ್ನ ಕಾಪಾಡೋ ಸಲುವಾಗಿ ಕಲ್ಲಿಂದ ಕೂಡ ಪೆಟ್ಟುಗಳನ್ನು ಸಹ ತುಟಿ ಕಚ್ಚಿ ಸಹಿಸಿಕೊಂಡಿತ್ತು. ಬೆನ್ನು, ಕುತ್ತಿಗೆ, ಕೈ ಮತ್ತು ಕಾಲು ಎಲ್ಲ ಕಡೆ ಗಾಯಗಳಾಗಿತ್ತು. ಮೈಮೇಲೆ ನೀರು ಬಿದ್ದ ತಕ್ಷಣ ಚುರ್ ಚುರ್ ಅಂತ ಉರಿಯೋಕೆ ಶುರು ಮಾಡಿತ್ತು. ಆದರೂ ಹಲ್ಲು ಕಚ್ಕೊಂಡು ತನ್ನ ನೋವನ್ನು ಸಹಿಸಿಕೊಂಡು ಸ್ನಾನ ಮುಗಿಸಿದ್ಲು. ರಾತ್ರಿ ದುಷ್ಯಂತ್ ಸರ್ಗೆ ಅಡುಗೆ ಮಾಡಿಲ್ಲ ಅನ್ನೋದು ನೆನಪಾಗಿ ಬೇಗ ಬೇಗ ಅಡುಗೆ ಮನೆ ಕಡೆಗೆ ಹೊರಟ್ಲು. ಆದರೆ ಅವಳಿಗಿನ್ನೂ ಅವಳ ದೇಹದಿಂದ ಬರ್ತಾ ಇದ್ದ ಕೆಟ್ಟ ವಾಸನೆ ನೆನಪಾಗಿ ಸ್ವಲ್ಪ ಜಾಸ್ತಿಯೇ ಸೆಂಟ್ ಹಾಕ್ಕೊಂಡು ಹೋದ್ಲು. ದುಷ್ಯಂತ್ ರೂಮಲ್ಲಿ ಆಗಲೇ ಅವನಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದ ಡಾಕ್ಟರ್ ಬಂದು ಅವನನ್ನು ಮಾತಾಡಿಸ್ತಾ ಕೂತಿದ್ರು. ಅಷ್ಟರಲ್ಲಿ ಧೃತಿ ಡಾಕ್ಟರನ್ನು ಗಮನಿಸಿ, ನಿಮಗೆ ಟೀ ಮಾಡ್ಕೊಂಡು ಬರ್ತೀನಿ ಅಂತಂದ್ಲು. ಆಗ ಡಾಕ್ಟರ್, ಬೇಡ ಧೃತಿ, ನಂದು ಈಗಷ್ಟೇ ಎಲ್ಲ ಮುಗೀತು. ಹಾಸ್ಪಿಟಲ್ನಲ್ಲಿ ನಿಮಗೆ ಆದ ತೊಂದರೆಗೆ ನಾನು ಕ್ಷಮೆ ಕೇಳೋಕೆ ಬಂದಿದ್ದೀನಿ. ನಮ್ಮ ಕಡೆಯ ಸೆಕ್ಯೂರಿಟಿಗಳ ನಿರ್ಲಕ್ಷ್ಯತನಕ್ಕೆ ನಿಮಗೆ ತೊಂದರೆ ಆಯಿತು ಅಂತ ಕೇಳಿಕೊಂಡು ಡಾಕ್ಟರ್. ಯಾಕಂದರೆ ಆ ಹಾಸ್ಪಿಟಲ್ ದುಷ್ಯಂತ್ನ ಟ್ರೀಟ್ ಮಾಡ್ತಾ ಇದ್ದ ಡಾಕ್ಟರ್ದೇ ಆಗಿತ್ತು. ದುಷ್ಯಂತ್ ಮನಸ್ಸು ಮಾಡಿದರೆ ನಮ್ಮ ಹಾಸ್ಪಿಟಲ್ನಲ್ಲಿ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಆ ಹಾಸ್ಪಿಟಲನ್ನು ಮುಚ್ಚಿಸ್ಬೋದು. ಅದೆಲ್ಲ ಅವನಿಗೆ ಕಷ್ಟದ ಕೆಲಸವಲ್ಲ ಅವನಿಗೆ ಅಂತ ಗೊತ್ತಿತ್ತು ಡಾಕ್ಟರ್ಗೆ. ಅದೇ ಕಾರಣಕ್ಕೆ ದುಷ್ಯಂತ್ಗೆ ಆದ ತೊಂದರೆಗೆ ಕ್ಷಮೆ ಕೇಳಿ ಇನ್ನೊಮ್ಮೆ ಈ ರೀತಿ ಆಗದೇ ಇರೋ ಹಾಗೆ ನೋಡ್ಕೋತೀನಿ ಅಂತ ಹೇಳೋಕೆ ಬಂದಿದ್ರು ಡಾಕ್ಟರ್. ಅವರು ನನ್ನನ್ನೇ ಟಾರ್ಗೆಟ್ ಮಾಡಿದ್ರು ಡಾಕ್ಟರ್. ಹಾಸ್ಪಿಟಲ್ ಇಲ್ಲ ಅಂದಿದ್ರೆ ಬೇರೆ ಕಡೆಯಾದರೂ ನನ್ನನ್ನು ಅಟ್ಯಾಕ್ ಮಾಡ್ತಾಯಿದ್ರು, ಅದಕ್ಕೆ ನೀವ್ಯಾಕೆ ಕ್ಷಮೆ ಕೇಳಬೇಕು ಅಂತ ಡಾಕ್ಟರ್ಗೆ ಆಶ್ಚರ್ಯ ಆಗೋ ಹಾಗೆ ಮಾತಾಡ್ದ ದುಷ್ಯಂತ್. ಅಬ್ಬಾ, ನಮ್ಮ ಸರ್ರ ಇಷ್ಟೊಂದು ಮೃದುವಾಗಿ ಮಾತಾಡ್ತಾ ಇರೋದು ಅಂತ ಅವಳಿಗೂ ಆಶ್ಚರ್ಯ ಆಗಿತ್ತು. ಏನಾದರೂ ಆಗಲಿ, ನಮ್ಮ ಸರ್ಗೆ ಶಿವಪ್ಪ ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ ಅಂತ ಖುಷಿ ಪಟ್ಲು. ಆದರೆ ಎಷ್ಟು ದಿನದವರೆಗೆ? ಧೃತಿ, ಇವರು ಬಂದಿರೋದು ನನ್ನನ್ನು ನೋಡೋದಕ್ಕಲ್ಲ, ನಿನ್ನನ್ನು ನೋಡೋದಕ್ಕೆ ಹೇಳ್ದ ದುಷ್ಯಂತ್. ಆ, ನನ್ನನ್ನು ಯಾಕೆ ಸರ್? ಡಾಕ್ಟರ್ ಬಂದಿದ್ದು ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಮತ್ತು ನಿಮ್ಮನ್ನು ಮಾತಾಡ್ಸೋಕ್ತಾನೆ, ನನ್ನನ್ನು ಯಾಕೆ ನೋಡೋಕೆ ಬರ್ತಾರೆ ಕೇಳಿದ್ಲು ಧೃತಿ. ಅವಳ ಮಾತಲ್ಲಿ ಮುಜುಗರ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇತ್ತು ದುಷ್ಯಂತ್ಗೆ.
ಡಾಕ್ಟರ್ ನನ್ನನ್ನು ಮಾತಾಡ್ಸೋಕೆ ಬಂದಿರೋದು ಎಷ್ಟು ಸತ್ಯವೋ ನಿನ್ನನ್ನು ನೋಡೋಕೆ ಬಂದಿರೋದು ಕೂಡ ಅಷ್ಟೇ ಸತ್ಯ. ನಿನಗೆ ಎಲ್ಲೆಲ್ಲಿ ಗಾಯ ಆಗಿದೆ ಅಂತ ನೋಡಿ ಟ್ರೀಟ್ಮೆಂಟ್ ಮಾಡೋಕೆ ಬಂದಿದ್ದಾರೆ, ಬಾ ಇಲ್ಲಿ ಕೂತ್ಕೋ ಅಂತ ಹೇಳ್ದ ದುಷ್ಯಂತ್. ಅಯ್ಯೋ ಸರ್, ನನಗೇನಾಗಿದೆ, ಅಲ್ಲಲ್ಲಿ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಷ್ಟೇ, ಇವತ್ತು ಆಯಿಂಟ್ಮೆಂಟ್ ಹಚ್ಚಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದವಳು ಅವನ ಕಣ್ಣೋಟಕ್ಕೆ ಹೆದರಿ ಅವನು ತೋರಿಸಿದ ಜಾಗದಲ್ಲಿ ಸುಮ್ಮನೆ ಮರು ಮಾತಾಡದೆ ಕೂತ್ಕೊಂಡ್ಲು ಧೃತಿ. ಡಾಕ್ಟರ್ ಧೃತಿಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು. ಅವಳಿಗೆ ಕಲ್ಲಿಂದ ಹೊಡೆದಾಗ ಆದ ಪೆಟ್ಟಿಗಿಂತ ಆ ದಾಂಡಿಗರು ಉಗುರಿನಿಂದ ಪರಚಿದ್ದ ಗಾಯಗಳೇ ಹೆಚ್ಚಾಗಿತ್ತು. ಅವಳ ಕುತ್ತಿಗೆ ಹತ್ತಿರ ಕೈಗಳಲ್ಲಿ ಪರಚಿದ್ದ ಗಾಯ ಕಾಣ್ತಾ ಇತ್ತು. ಅವಳ ಪರಿಸ್ಥಿತಿಯನ್ನ ನೋಡಿದ ದುಷ್ಯಂತ್, ಇವ್ರೇನ್ ಮನುಷ್ಯರ ಮೃಗಗಳ, ಹುಡುಗಿ ಅಂತಾನು ನೋಡದೆ ಈ ರೀತಿ ಗಾಯ ಮಾಡಿದಾರಲ್ಲ ಅಂತ ಮನಸ್ಸಲ್ಲೇ ಬೈದ. ಡಾಕ್ಟರ್ ಅವಳ ಗಾಯಕ್ಕೆ ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಟ್ಟು, ಮಾತ್ರೆಗಳನ್ನು ಕೊಟ್ಟು, ಆಯಿಂಟ್ಮೆಂಟ್ ಕೂಡ ಕೊಟ್ಟು ಇಬ್ಬರಿಗೂ ಹೇಳಿ ಅಲ್ಲಿಂದ ಹೊರಟು ಹೋದರು. ಧೃತಿ ಹಿಂದೆ ಕೂತಿದ್ದ ದುಷ್ಯಂತ್ಗೆ ಅವಳ ಬೆನ್ನಲ್ಲಿ ಆದ ಗಾಯ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇತ್ತು. ಅವಳ ಹತ್ರ ಹೋದವನು ಅವಳ ಚೂಡಿದಾರ್ ಜಿಪ್ ಸರಸ್ದ. ಅಮ್ಮ ಆ ಅಂತ ನೋವಂದ ಮುಖವನ್ನು ಕಿವುಚಿದ್ಲು ಧೃತಿ. ಬೆನ್ನಿನ ಮಧ್ಯಭಾಗದಲ್ಲಿ ಅವಳಿಗೆ ದೊಡ್ಡದಾದ ಗಾಯವಾಗಿತ್ತು. ಆ ಗಾಯವನ್ನು ನೋಡಿದ ದುಷ್ಯಂತ್ಗೆ ಇಷ್ಟೊಂದು ದೊಡ್ಡ ಗಾಯ ಆಗಿದ್ರೂ ಏನು ಆಗೇ ಇಲ್ವಲ್ಲ ಅನ್ನೋ ಥರ ಆಡ್ತಾ ಇದ್ದಾಳಲ್ಲ ಅಂತ ಅಂದ್ಕೊಂಡ. ದುಷ್ಯಂತ್ ಸಡನ್ನಾಗಿ ಬಂದು ಅವಳ ಬಟ್ಟೆ ಸರಿಸಿದ್ರಿಂದ ಧೃತಿಗೆ ಮುಜುಗರ ಆಗ್ತಾ ಇತ್ತು. ಗಾಯಕ್ಕೆ ಅವನ ಕೈ ತಾಗಿದ್ರಿಂದ ಉರಿತಾನೂ ಇತ್ತು. ಅಲ್ಲ, ಇಷ್ಟೊಂದು ದೊಡ್ಡ ಗಾಯ ಆಗಿದ್ರೂ ಏನು ಆಗೇ ಇಲ್ಲ ಅಂತೀಯಲ್ಲ ಕೇಳ್ದ ದುಷ್ಯಂತ್. ಸರ್, ಅದು ಅವರೆಲ್ಲರೂ ಮೊಟ್ಟೆಯಿಂದ ಹೊಡೆಯೋವಾಗ ಕಲ್ಲಲ್ಲೂ ಹೊಡೆದ್ರು ಸರ್, ಗಾಯ ಆಗಿ ನೋವಾಗ್ತಾ ಇದೆ ಅಷ್ಟೇ, ಆದರೆ ತುಂಬ ದೊಡ್ಡ ಗಾಯ ಏನಲ್ಲ ಬಿಡಿ ಹೇಳಿದ್ಲು ಧೃತಿ. ಹಾಸ್ಪಿಟಲ್ನಲ್ಲೇ ಹೇಳ್ದೆ ತಾನೇ ಟ್ರೀಟ್ಮೆಂಟ್ ತಗೋ ಅಂತ, ನನ್ನ ಮಾತನ್ನು ಎಲ್ಲಿ ಕೇಳ್ತೀಯಾ ಅಂತ ಅವಳ ಮೇಲಿನ ಕಾಳಜಿಯಿಂದ ಗದರ್ದ ದುಷ್ಯಂತ್. ಅಲ್ಲಿದ್ದಾಗ ನನಗೆ ನೋವು ಕಾಣಿಸ್ಲಿಲ್ಲ ಸರ್, ಈಗ ಮಾತ್ರನೇ ಉರಿತಾ ಇದೆ. ಅದು ಅಲ್ಲದೆ ನನ್ನ ದೇಹದಿಂದ ಬರ್ತಾ ಇದ್ದ ವಾಸನೆಗೆ ತುಂಬ ಜೋರಾಗಿ ಉಜ್ಜಿ ಸ್ನಾನ ಮಾಡಿದೆ, ಆಗ ಇದು ಇನ್ನೂ ಸ್ವಲ್ಪ ದೊಡ್ಡದಾಗಿದೆ ಅಂತ ಅನ್ನಿಸ್ತಿದೆ ಹೇಳಿದ್ಲು. ಈಗ ಅವನಿಂದ ತಪ್ಪಿಸ್ಕೊಳ್ಳೋಕೆ ಸರ್ ನಾನು ಬೇಗ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ಲು ಧೃತಿ. ಇಂಥ ನೋವಲ್ಲೂ ನೀನು ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ, ಇವತ್ತೊಂದು ದಿನ ನೀನು ಯಾವ ಕೆಲಸವನ್ನು ಮಾಡೋದು ಬೇಡ, ಅಜ್ಜಯ್ಯ ಇದಾರಲ್ಲ ಅವರೇ ಎಲ್ಲ ನೋಡ್ಕೋತಾರೆ, ನೀನು ಹೋಗಿ ರೆಸ್ಟ್ ಮಾಡು ಹೇಳ್ದ ದುಷ್ಯಂತ್. ಅವನ ಕಾಳಜಿ ತುಂಬಿದ ಮಾತುಗಳನ್ನು ಕೇಳಿದ ಧೃತಿಗೆ ಮನಸ್ಸು ತುಂಬಿ ಬಂದಿತ್ತು. ಏನೊಂದು ಮಾತಾಡದೆ ಅವನ ನೈಟ್ ವೇರ್ ಬಟ್ಟೆಗಳನ್ನು ಹಾಕಿ ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಬಂದು ಅವನನ್ನು ಮಲಗಿಸಿ ರೆಸ್ಟ್ ಮಾಡಿ ಸರ್ ಅಂತ ಹೇಳಿ ಅವಳು ತನ್ನ ರೂಮ್ಗೆ ಹೋದ್ಲು.
ದುಷ್ಯಂತ್ ಮೊದಲೇ ಕಾಲ್ ಮಾಡಿ ಪೊಲೀಸ್ನವರಿಗೆ ವಿಷಯ ಹೇಳಿದ್ರಿಂದ ಡ್ರೈವರ್ ಕೊಟ್ಟ ಕಂಪ್ಲೇಂಟ್ ತಗೊಂಡು ವಿಚಾರಣೆಗೆ ಮುಂದಾದರು ಪೊಲೀಸ್ನವರು. ಧೃತಿಗೆ ಪೆಟ್ಟಾಗಿದ್ದ ವಿಷಯ ತಿಳಿದ ಗುಣಶೀಲ ಅವಳ ರೂಮಿಗೆ ಹೋಗಿ ಅವಳಿಗೆ ಸಮಾಧಾನ ಮಾಡಿ ಊಟ ಕೊಟ್ಟು ಬಂದಿದ್ರು. ದುಷ್ಯಂತ್ ರೂಮಿಗೆ ಹೋದವರು ಅವನಿಗೂ ಊಟ ಕೊಟ್ಟು ಮನೆ ಕೆಲಸದ ಆಳನ್ನು ಅವನ ರೂಮಲ್ಲಿ ಇರೋಕೆ ಹೇಳಿ ಹೋಗಿದ್ರು. ದಿನಗಳು ಎಂದಿನಂತೆ ಸಾಗಿದ್ವು. ದುಷ್ಯಂತ್ಗೆ ಈಗ ವೀಲ್ ಚೇರ್ ಬಿಟ್ಟು ವಾಕಿಂಗ್ ಸ್ಟ್ಯಾಂಡ್ ಸಹಾಯದಿಂದ ಓಡಾಡಿಸೋ ಪ್ರಯತ್ನ ಮಾಡ್ತಾ ಇದ್ಲು ಧೃತಿ. ಅವನಿಗೆ ಬೆಳಗ್ಗೆ ಮತ್ತು ಸಂಜೆ ಧೃತಿಯೇ ವಾಕಿಂಗ್ ಮಾಡಿಸ್ತಾ ಇದ್ಲು. ಅವಳು ಅವನ ಸೊಂಟ ಹಿಡ್ಕೊಳ್ಳೋಕೆ ಮೊದಲು ಮುಜುಗರ ಆಗ್ತಾ ಇದ್ರು ಅವರು ನನ್ನ ಗಂಡ ಅಂತ ಯೋಚಿಸೋದಕ್ಕಿಂತ ಮೊದಲು ಈಗ ಅವರು ಹುಷಾರಿಲ್ಲದವರು, ಅವರಿಗೆ ಆರೈಕೆ ಮುಖ್ಯ. ಅವರು ಮೊದಲಿನ ಹಾಗೆ ಯಾರ ಸಹಾಯವೂ ಇಲ್ಲದೆ ಓಡಾಡೋ ಹಾಗೆ ಆದರೆ ನನಗೆ ಅದೇ ಸಂತೋಷ ಅಂತ ಶಿವಪ್ಪನಲ್ಲಿ ಬೇಡ್ಕೊಂಡು ದುಷ್ಯಂತ್ಗೆ ಸಹಾಯ ಮಾಡ್ತಾ ಇದ್ಲು. ಇದನ್ನೆಲ್ಲ ನೋಡ್ತಾ ಇದ್ದ ರತ್ನಮಾಲಾ ಮತ್ತು ಚಾರ್ವಿ ಮಾತ್ರ ಹಂತ ಹಂತವಾಗಿ ಧೃತಿ ಮೇಲೆ ಕೋಪ ಮಾಡ್ಕೋತಾ ಇದ್ರು. ಆದರೂ ಅವರಿಬ್ಬರು ದುಷ್ಯಂತ್ ಸರಿಯಾಗೋವರೆಗೂ ಏನು ಮಾಡೋ ಹಾಗಿರಲಿಲ್ಲ ಅಂತ ಸುಮ್ಮನೆ ಆಗಿದ್ರು. ಬೆಳಗ್ಗೆ ದುಷ್ಯಂತ್ನ ಆರೈಕೆಯಾದ ನಂತರ ಅವಳು ಕಾಲೇಜ್ಗೆ ಹೋಗ್ತಾ ಇದ್ಲು. ಕಾಲೇಜ್ ಮುಗಿಸಿ ಬಂದ ನಂತರ ಮತ್ತೊಂದು ರೌಂಡ್ ವಾಕಿಂಗ್ ಮುಗಿಸಿ ಅವನಿಗೆ ಸಾತ್ವಿಕ ಆಹಾರ ಕೊಟ್ಟು ಕಾಲಿಗೆ ಬೆಚ್ಚಗಿನ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಮಲಗಿಸ್ತಾ ಇದ್ಲು. ಅವನ ಆರೈಕೆಯಲ್ಲಿ ಅವನೇ ಕೊಟ್ಟ ಆರು ತಿಂಗಳ ಗಡುವು ಮುಗಿಯುವುದರಲ್ಲಿತ್ತು. ಧೃತಿ ರಾಜವಂಶಿ ಬಂಗ್ಲೆಗೆ ಬಂದು ನಾಲ್ಕು ತಿಂಗಳು ಕಳೆದಿತ್ತು. ಆ ದಿನ ಹುಣ್ಣಿಮೆ ಆಗಿದ್ರಿಂದ ಅತ್ತೆ ಸೊಸೆ ಇಬ್ಬರು ಶಿವನ ದೇವಸ್ಥಾನಕ್ಕೆ ಬಂದಿದ್ರು. ದುಷ್ಯಂತ್ ಹೆಸರಲ್ಲಿ ಅಭಿಷೇಕ ಹೋಮ ಮಾಡಿಸಿದ ನಂತರ ಇಬ್ಬರು ದೇವಸ್ಥಾನದ ಕಲ್ಯಾಣಿ ಹತ್ರ ಕೂತ್ಕೊಂಡಿದ್ರು. ಧೃತಿ, ದುಷ್ಯಂತ್ ನಿಂಗೆ ಕೊಟ್ಟ ಆರು ತಿಂಗಳಲ್ಲಿ ನಾಲ್ಕು ತಿಂಗಳು ಕಳೆದೇ ಹೋಯಿತು. ಕಣ್ಣು ಮುಚ್ಚಿ ಬಿಡೋ ಅಷ್ಟರಲ್ಲಿ ಬಾಕಿಯಾಗಿರುವ ಎರಡು ತಿಂಗಳು ಕೂಡ ಕಳೆದೇ ಹೋಗುತ್ತೆ. ನಿನ್ಮೇಲೆ ಅನುಕಂಪವಾದರೂ ಇಟ್ಕೊಂಡು ಅವನು ಮನೆಯಲ್ಲೇ ಉಳ್ಕೋ ಅಂತ ಅಂದರೆ ಪರವಾಗಿಲ್ಲ ಧೃತಿ. ಆದರೆ ನಿನ್ನನ್ನು ಮನೆಯಿಂದ ಹೊರಗಡೆ ಕಳಿಸೋದನ್ನು ನಾನು ಮರೆತರೂ ದುಷ್ಯಂತ್ ಈ ವಿಷಯವನ್ನು ನೆನಪಲ್ಲಿಟ್ಕೊಂಡು ನಿನ್ನನ್ನು ಹೊರಗೆ ಹಾಕಿದ್ರೆ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಕೇಳಿದ್ರು ಗುಣಶೀಲ ಅವರು. ಅತ್ತೆ, ನೀವ್ಯಾಕೆ ಇಷ್ಟೊಂದು ಎಮೋಷನ್ ಆಗ್ತಾ ಇದ್ದೀರಾ? ನಾನು ಮನೆ ಬಿಟ್ಟು ಹೋದರೂ ಅಥವಾ ಇಲ್ಲೇ ಇದ್ದರೂ ಅವರ ಆಯಸ್ಸಿಗೋಸ್ಕರ ನಾನು ನನ್ನ ಕರ್ತವ್ಯಗಳನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ಲು. ಅವಳ ಮನಸ್ಸಲ್ಲೂ ಇದೇ ವಿಷಯ ತುಂಬ ದಿನಗಳಿಂದ ಓಡ್ತಾ ಇತ್ತು. ಆದರೆ ಈ ವಿಷಯವನ್ನು ಅತ್ತೆ ಹತ್ರ ನಾನು ಹೇಳ್ಕೊಂಡ್ರೆ ಅವರು ಮತ್ತಷ್ಟು ಕುಗ್ಗಿ ಹೋಗ್ತಾರೆ, ಅವರ ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು ಅಂತ ಅಂದ್ಕೊಂಡು ಮನಸ್ಸಲ್ಲೇ ಪ್ರತಿದಿನವೂ ಧೃತಿ ಕೊರಗ್ತಾ ಇದ್ಲು. ಇದರ ಮಧ್ಯೆ ಅವಳು ದುಷ್ಯಂತ್ನನ್ನ ತನಗೆ ಅರಿವಿಲ್ಲದೆ ಪ್ರೀತಿಸೋಕೆ ಶುರು ಮಾಡಿದ್ಲು. ದುಷ್ಯಂತ್ ಸರ್ ನನ್ನನ್ನು ಒಪ್ಕೊಳ್ದೆ ಇದ್ರೂ ಪರವಾಗಿಲ್ಲ, ಅವರ ಮನೆಯಲ್ಲಿ ಉಳ್ಕೊಳ್ಳೋಕೆ ಸಣ್ಣ ಜಾಗ ಕೊಟ್ಟರೂ ಸಾಕಿತ್ತು ಅವಳಿಗೆ. ಆದರೆ ದುಷ್ಯಂತ್ನ ನಿರ್ಧಾರ ಏನಾಗಿತ್ತೆ?
ಧೃತಿನ ಕ್ಷಮಿಸಿ ಹೆಂಡತಿ ಅಂತ ಒಪ್ಕೊಳ್ಳದೆ ಇದ್ದರೂ ಈ ಮನೆಯಲ್ಲಿ ಇರು ಅಂತ ಹೇಳ್ತಾನ? ಎಲ್ಲದಕ್ಕೂ ಉತ್ತರ ನಿಮಗೆ ಸಿಗತ್ತೆ ಮುಂದಿನ ಸಂಚಿಕೆಗಳಲ್ಲಿ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕಥೆಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.